ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಬುರುಡೆ ಕೇಸ್ನಲ್ಲಿ ಷಡ್ಯಂತ್ರ ಸಾಬೀತಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಚಾರ್ಜ್ ಶೀಟ್ ಏನಿದೆ ಅಂತ ನೋಡಿಲ್ಲ ಅಂತ cm siddaramaiah ಅವರು ಹೇಳಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಏನಿದೆ ಅದನ್ನು ನಾನು ನೋಡಿಲ್ಲ ಅಂತ ಸಿಎಂ ಅವರು ಮಾತನಾಡಿದ್ದಾರೆ. ಕಾನೂನಿನ ಪ್ರಕಾರ ಎಲ್ಲ ರೀತಿಯ ಕ್ರಮಗಳು ಆಗಿದೆ ಅಂತ ಡಿಸಿಎಂ DK Shivakumar ಅವರು ಕೂಡ ಮಾತನಾಡಿದ್ದಾರೆ. ಇವತ್ತು ಸದನದಲ್ಲಿ ಬುರುಡೆ ಕೇಸ್ನ ಪ್ರತಿಧ್ವನಿ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಬಿಜೆಪಿಯ ವಿಪಕ್ಷ ನಾಯಕರು ಈ ಬಗ್ಗೆ ಕಿಡಿಕಾರಿದ್ದಾರೆ, ಮಾತನಾಡಿದ್ದಾರೆ. ಏನಾಯ್ತು ಪ್ರಕರಣ, ಷಡ್ಯಂತ್ರ ಮಾಡಿದವ್ರು ಯಾರು ಅಂತ ಹೇಳಿದ್ರು. ಈ ನಡುವೆ ಈಗ ಸಿಎಂ ಡಿಸಿಎಂ ಈ ಮುನ್ನವೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ.
ಎಸ್ಐಟಿ ಮಾಡಿದ್ರಿ ಸರ್, ಧರ್ಮಸ್ಥಳದ ವಿಚಾರದಲ್ಲಿ ತನಿಖೆ ಆಗ್ಬೇಕು, ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತ ಎಸ್ಐಟಿ ಮಾಡಿದ್ರಿ. ಚಾರ್ಜ್ ಶೀಟ್ ಅಲ್ಲಿ ಷಡ್ಯಂತ್ರ ಆಗಿರೋದು ನಿಜ ಅಂತ ಹೇಳಿ ಆರು ಜನ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ ಸರ್. ಆರೋಪ ಮಾಡಿದ್ರು.
ನಾನು ಚಾರ್ಜ್ ಶೀಟ್ ನೋಡಿಲ್ಲ.
ಧರ್ಮಸ್ಥಳ ಎಸ್ಐಟಿ ಮಾಡಿದ್ರಿ ಸರ್, ಧರ್ಮಸ್ಥಳದ ವಿಚಾರದಲ್ಲಿ ತನಿಖೆ ಆಗ್ಬೇಕು, ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತ ಎಸ್ಐಟಿ ಮಾಡಿದ್ರಿ. ಚಾರ್ಜ್ ಶೀಟ್ ಅಲ್ಲಿ ಷಡ್ಯಂತ್ರ ಆಗಿರೋದು ನಿಜ ಅಂತ ಹೇಳಿ ಆರು ಜನ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ ಸರ್. ಆರೋಪ ಮಾಡಿದ್ರು.
ನಾನು ಚಾರ್ಜ್ ಶೀಟ್ ನೋಡಿಲ್ಲ.
ಧರ್ಮಸ್ಥಳ ಎಸ್ಐಟಿ ಮಾಡಿದ್ರಿ ಸರ್, ಧರ್ಮಸ್ಥಳದ ವಿಚಾರದಲ್ಲಿ ತನಿಖೆ ಆಗ್ಬೇಕು.